ಪ್ರಿಯ ವೀಕ್ಷಕರೇ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಎಂದಾದಲ್ಲಿ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. ನಮಸ್ತೆ ವೀಕ್ಷಕರೇ, SGR 5 news ಕನ್ನಡಗೆ ಸ್ವಾಗತ. ನೀವು ನೋಡ್ತಿದ್ರ ವಿಜಯಪುರ ಸುದ್ದಿ. ಸರ್ಕಾರಿ ಪದವಿ ಪೂರ್ವ ಕಾಲೇಜು ರಕ್ಕಸಗಿಯಲ್ಲಿ ಬೀಳ್ಕೊಡುಗೆ ಸಮಾರಂಭ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ರಕ್ಕಸಗಿ ಗ್ರಾಮದಲ್ಲಿ ವಾರ್ಷಿಕ ಬೀಳ್ಕೊಡುಗೆ ಸಮಾರಂಭ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಊರಿನ ಗಣ್ಯರು, ಕಾಲೇಜಿನ ಪ್ರಾಂಶುಪಾಲರು ಪಾಲ್ಗೊಂಡಿದ್ದರು. ಊರಿನ ಗಣ್ಯರು ಹಿಂದಿನ ವರ್ಷದ 2024ರ 90ರ ಮೇಲೆ ಅಂಕವನ್ನು ಗಳಿಸಿದ ವಿದ್ಯಾರ್ಥಿಗಳಿಗೆ ಸನ್ಮಾನ ಮಾಡಿ ನಗದು ಬಹುಮಾನವನ್ನ ನೀಡಿದ್ರು. 2022ರಿಂದ 2025ರ ಸಾಲಿನ ಪರೀಕ್ಷೆಯಲ್ಲಿ ಈ ಕಾಲೇಜು ಅತ್ಯುನ್ನತ ಸಾಧನೆಯನ್ನ ಮಾಡಿ ವಿಜಯಪುರ ಜಿಲ್ಲೆಯಲ್ಲಿ ಸುಮಾರು 48 ಸರ್ಕಾರಿ ಪದವಿ ಪೂರ್ವ ಕಾಲೇಜುಗಳಿದ್ದು, ಅದರಲ್ಲಿ ಇಡೀ ಜಿಲ್ಲೆಗೆ ನಂಬರ್ 1 ರಕ್ಕಸಗಿ ಶಾಲೆ ಗಳಿಸಿದೆ. ಇನ್ನು ಮುಂದೆಯೂ ಕೂಡ ಇದೇ ಥರ ಯುವಕರು, ಯುವತಿಯರು ಇನ್ನೂ ಸಾಧನೆ ಮಾಡಬೇಕೆಂದು ಹೇಳಿ ಹಾಗೂ ಈ ವರ್ಷದ ವಿದ್ಯಾರ್ಥಿಗಳಿಗೆ ಸ್ಫೂರ್ತಿಯನ್ನ ತುಂಬಿದ್ರು. ಇನ್ನು ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು ರಮೇಶ್ ಲಮಾಣಿ, ಪ್ರಾಚಾರ್ಯರು, ಮುಖ್ಯ ಅತಿಥಿಗಳು SS Madhuri, ನಿವೃತ್ತ ಶಿಕ್ಷಕರು ದಾನಿಗಳು ಸಿದ್ದಣ್ಣ ಕುರುಡಗಿ, ವ್ಯವಸ್ಥಾಪಕರು PKPS Rakkasagi Sharanappa ನಾಡಗೌಡ್ರು, SDMC ಅಧ್ಯಕ್ಷರು ಧೂಳಪ್ಪ ಟಕ್ಕಳಿಕೆ, ಶಿಕ್ಷಣ ಪ್ರೇಮಿಗಳು ರಾಜಪ್ಪ ದೇಸಾಯಿ, ಶರಣಪ್ಪ ಉದ್ದಾರ, ಶಿಕ್ಷಣ ಪ್ರೇಮಿಗಳು SB Dodmani Rakkasagi, ಪ್ರಾಚಾರ್ಯರು ರಕ್ಕಸಗಿ ಪದವಿ ಪೂರ್ವ ಕಾಲೇಜಿನ ಮುಖ್ಯೋಪಾಧ್ಯಾಯರು ಭಾಗವಹಿಸಿದ್ರು.
ಎರಡನೇ ವರ್ಷದ ಬೀಳ್ಕೊಡುಗೆ ಹಾಗೂ ಸ್ನೇಹ ಸಮ್ಮೇಳನ ಈ ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದ್ದಾರೆ. ಎಲ್ಲರೂ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಇದೊಂದು ದೊಡ್ಡ ಒಂದು ಸಂಭ್ರಮ,
ವರದಿ ಬಸವರಾಜ್ ಕವಡಿಮಟ್ಟಿ, SGR 5 news Kannada, Muddebihal.
ಎಲ್ಲರಿಗೂ ಒಂದು ಉತ್ಸಾಹದ ವೇಳೆ ಅಂತ ತಿಳ್ಕೊಂಡು ನಾನು ಭಾವಿಸ್ತೀನಿ. ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಸಕಾಲಕ್ಕೆ ಎಲ್ಲರೂ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ತಿಳಿಸಲು ಬಹಳ ಸಂತೋಷ ಆಗ್ತದೆ. ಮಾನ್ಯ ಈ ಕಾಲೇಜಿನ ಪ್ರಿನ್ಸಿಪಾಲ್ರೇ ಹಾಗೂ ಪ್ರೌಢಶಾಲೆಯ ಮುಖ್ಯೋಪಾಧ್ಯಾಯರೇ, ಉಪನ್ಯಾಸಕರೇ, ಎಲ್ಲ ನಮ್ಮ ಗ್ರಾಮದ ಯಾವತ್ತೂ ನಮ್ಮ ಆತ್ಮೀಯ ಬಂಧುಗಳೇ, ಉಪನ್ಯಾಸಕರೇ, ಶಿಕ್ಷಕರೇ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇದು ಎರಡನೇ PUC ವರ್ಗದವರ ಬೀಳ್ಕೊಡುಗೆ ಸಮಾರಂಭ. ನೀವೆಲ್ಲರೂ ಇಂದು ಈ ಪರೀಕ್ಷೆ ಸಲುವಾಗಿ ನಾಳೆ ನಡೆಯತಕ್ಕಂಥ ಪರೀಕ್ಷೆ ಸಮಯದಲ್ಲಿ ಎಲ್ಲರೂ ಒಟ್ಟಾಗಿ ಚೆನ್ನಾಗಿ ಅಭ್ಯಾಸ ಮಾಡಿ ಉತ್ತೀರ್ಣರಾಗಬೇಕು. ಹೆಚ್ಚು ಅಂಕಗಳನ್ನು ಗಳಿಸಿದರೆ ಮುಂದೆ ನಿಮಗೆ ಯಾವುದೇ ಒಂದು ಸಂಸ್ಥೆಯಲ್ಲಿ ಹೋಗಲಿಕ್ಕೆ ಒಂದು ಅನುಕೂಲ ಸಿಗ್ತದೆ. ಅದಕ್ಕಾಗಿ ಈಗಲಿಂದ ನೀವು ಪರೀಕ್ಷೆಯಲ್ಲಿ ತೊಡಗಿ ಚೆನ್ನಾಗಿ ಅಭ್ಯಾಸ ಮಾಡಬೇಕು. ಅಂದ್ರೆ ನಿಮಗೆ ಯಶಸ್ಸು ಸಿಗ್ತದೆ. ಎಲ್ಲರೂ ವಿದ್ಯಾವಂತರಾಗಲಿ, ಮುಂದೆ ಪದವೀಧರರಾಗಿ ಯಾವುದೋ ಯಾವುದೋ ಒಂದು ಉದ್ಯೋಗದಲ್ಲಿ ತೊಡಗಿ ಸುಖ ಜೀವನ ಮಾಡಲಿಕ್ಕೆ ನಿಮಗೆ ಒಂದು ದಾರಿ ಅದ. ಅದಕ್ಕಾಗಿ ನೀವೆಲ್ಲರೂ ಆರೋಗ್ಯವಂತರಾಗಿ ವಿದ್ಯಾವಂತರಾಗಲಿ, ದೇವರು ನಿಮಗೆ ಆರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ತಿಳ್ಕೊಂಡು ಹೇಳಿ ನಂದೆರಡು ಮಾತು.